ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG ಕ್ರಿಯೇಷನ್ಸ್ಗೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಇವತ್ತು ಹಾಕುವಂಥ ಡಿಸೈನ್ ಬಂದು ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಬೇಗನೆ ಹಾಕೋಬೋದು. ಒಂದೇ ಒಂದು ಸ್ಟೆಪ್ಪಲ್ಲಿ ಮುಗಿದೋಗುವಂಥ ಡಿಸೈನು, ತುಂಬ ಈಸಿ ಇದೆ. ಇದಕ್ಕೆ ಬಂದು ನಾನು ಸ್ಯಾರಿಯಲ್ಲಿರುವಂಥ ಎರಡು ಕಲರ್, ಮೂರು ಕಲರಲ್ಲಿ ಸ್ಯಾರಿ ಇದೆ. ಸೊ ನಾನು ತೊಗೊಂಡಿರೋವಂಥದ್ದು ಗ್ರೀನು ಮತ್ತು ರೆಡ್ ತೊಗೊಂಡಿದ್ದೀನಿ. ಇದಕ್ಕೆ ದಾರ ಬಂದು 6 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಣಿ ಕೂಡ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಈ ಡಿಸೈನ್ಗೆ. ಈ ರೀತಿ ಗೋಲ್ಡ್ ಕಲರು ರೌಂಡ್ ಶೇಪ್ ಇರುವಂಥದ್ದು ಬೀಡ್ಸು. ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು ಈ ಡಿಸೈನ್ನ. ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ. 10 ಅಥವಾ 11 ಆದರೂ ಕೂಡ ನಡೆಯುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀಡಲ್ನ ಬಟ್ಟೆಗೆ ಹಾಕಿ ಈ ರೀತಿ ದಾರನ ಎಳ್ಕೊಂಡು ಒಂದು ನಿಮಿಷ ಈ ದಾರನ ಎಳ್ಕೊಂಬಿಟ್ಟು ಫಸ್ಟ್ ಒಂದು ಲಾಕ್, ಆಮೇಲೆ ಮತ್ತೆ ಪಕ್ಕದಲ್ಲಿ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಎರಡು ಲಾಕನ್ನು ಹಾಕಿದ್ಮೇಲೆ 1 ಚೈನ್, 2 ಚೈನ್, 3 ಚೈನ್, 4 ಚೈನ್ನ ಮಾಡ್ಕೊಂಡಿದ್ದೀನಿ. ಆ 4 ಚೈನ್ನ ಮಾಡ್ಕೊಂಬಿಟ್ಟು ಈ 4 ಚೈನು ಎಲ್ಲಿಗೆ ಬರುತ್ತಲ್ಲಿ ನೋಡಿ ಲಾಕ್ ಮಾಡ್ಕೊತೀನಿ. ಸೊ ಒಂದು ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಕೂಡ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎರಡು ಲಾಕನ್ನು ಹಾಕ್ಕೊಂಬಿಟ್ಟು ಈಗ 1 chain, 2 chain, 3 chain, 4 chain, 5 chain, 6 chain, 7 ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. 7 ಚೈನ್ಗಳನ್ನ ಹಾಕ್ಕೊಂಬಿಟ್ಟು ಎಲ್ಲಿಗೆ ಬರ್ತಲ್ಲಿ ನೋಡಿ ಕರೆಕ್ಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಬಿಟ್ಟು ಒಂದು 4 ಚೈನ್ ಎಷ್ಟು ಲೆಂತ್ ಆಗುತ್ತೋ ಅಲ್ಲಿಗೆ ಈ ಒಂದು 7 ಚೈನ್ಗಳನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ 7 ಚೈನ್ಗಳು ಹಾಕಿ ಲಾಕ್ ಹಾಕಿದ ಮೇಲೆ ಮತ್ತೆ ಸೇಮ್ 1 2 3 3 4 5 6 7 ಮೇಲೆ ಹಾಕುವಂಥ ಚೈನು ಟರ್ನ್ ಮಾಡ್ಕೊಳ್ಬೇಕಾಗುತ್ತಲ್ವ. ಸೊ ಇಲ್ಲಿ ಕೌಂಟ್ ಅನ್ನೋದು ಒಂದು ಚೈನ ಜಾಸ್ತಿ ಮಾಡ್ಬೋದು. ಸೊ ಅಂದರೆ 8 ಚೈನ್ಗಳನ್ನ ಹಾಕಿದ್ದೀನಿ. ತಳಗ ಹಾಕಿರುವಂಥದ್ದು 7 ಚೈನು, ಮೇಲೆ ಹಾಕಿರುವಂಥದ್ದು 8 ಚೈನ್. 8 ಚೈನ್ ಹಾಕಿ ದಾರ ಸ್ವಲ್ಪ ಮೇಲೆ ಮಾಡಿಕೊಂಡು ಇಲ್ಲೇ ನಾವು ಡಬಲ್ ಲಾಕ್ ಮಾಡಿದ್ವಲ್ವ, ಇದ್ರ ಒಳಗಡೆ ನೀಡಲ್ನ ಹಾಕಿಬಿಟ್ಟು ಈ ರೀತಿ ರಿವರ್ಸಲ್ಲಿ ಈ ಒಂದು ಚೈನ್ನ ಲಾಕ್ ಮಾಡಬೇಕಾಗುತ್ತೆ. ನೀವು ಬೇಕಿದ್ದರೆ ಸೀರೆನ ಟರ್ನ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಳಿ. ಈ ರೀತಿ ಲಾಕನ್ನು ಮಾಡ್ಕೊಂಡು, ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ಸೀರೆಯನ್ನು ತೀಸ್ಕೊಂಡು ಮತ್ತೆ ಒಂದು ಬಾರಿ ಇದರೊಳಗಡೆನೇ ಕೂಡ ಲಾಕ್ ಮಾಡ್ಕೊಳ್ಳೋಣ.
ಈ ರೀತಿ ಸ್ಯಾರಿ ಟರ್ನ್ ಲಾಕ್ ಹಾಕಿದ ಮೇಲೆ ಮತ್ತೆ ಸೀರೆಯನ್ನು ಈ ರೀತಿ ತಿರ್ಸ್ಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಈಗಿರುವಂಥ 2 ಚೈನ್ಗಳ ಮಧ್ಯದಲ್ಲಿ, ಅಂದರೆ 2 ಚೈನ ಒಂದೇ ಹತ್ರ ಮಾಡಿಕೊಂಡು ಈ ರೀತಿ ನೀಡಲ್ನ ತೆಗೆದುಬಿಟ್ಟು ದಾರನ ಎಳ್ಕೊಂಡ್ಮೇಲೆ ಈಗ ನೋಡಿ ನೀಡಲ್ ಮೇಲೆ 3 ಟೈಮ್ ದಾರ ಇದೆ. ಈಗ ಎಲ್ಲ ದಾರನ ಒಟ್ಟಿಗೆ ಈ ರೀತಿ ಲಾಕ್ ಮಾಡ್ಕೊತೀನಿ. ಸೊ ಅಂದರೆ ಹಾಫ್ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಹಾಫ್ ಡಬಲ್ ಕ್ರೋಶೆ ಹಾಕಿದ ಮೇಲೆ ಸ್ವಲ್ಪ ದಾರ ಮೇಲೆ ಮಾಡಿಕೊಂಡು ಇಲ್ಲಿ ನಾನು ಮಣಿ ತೋರಿಸಿದ್ನಲ್ಲ ಗೋಲ್ಡ್ ಕಲರು, ಈಗ ಮಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಣಿ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಮತ್ತೆ ಇದೇ ಒಂದು ಚೈನಲ್ಲಿ ಹೋಗಿ ನೀಡಲ್ನ ಹಾಕಿ ದಾರನ ತೊಗೊಂಬಂದು ಈಗ ಮತ್ತೆ ನೀಡಲ್ ಮೇಲೆ 3 ದಾರ ಇದೆ, ಈ 3 ದಾರನ ಒಟ್ಟಿಗೆ ಮಾಡ್ಕೊಂಡು ಸೊ ಹಾಫ್ ಡಬಲ್ ಕ್ರೋಶನ ನಾನಿಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಈಗ ಸೇಮ್ ಮತ್ತೆ ಒಂದು ಗೋಲ್ಡ್ ಕಲರ್ ಬೀಡ್ಸ್ನ ತೊಗೊತಾ ಇದ್ದೀನಿ. ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು, ಮತ್ತು ಈ ಒಂದು ಚೈನಲ್ಲಿ ಹೋಗಿ ಈ ಬೀಡನ್ನ ಲಾಕ್ ಮಾಡ್ಕೊತ. ಸೊ ಬೀಡ್ ಲಾಕ್ ಹಾಕೋದಕ್ಕೆ ನಾನು ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಬೀಡ್ ಅನ್ನೋದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊತೀನಿ. ಈ ಒಂದು ಚೈನಲ್ಲಿ ಹೋಗಿ ಮತ್ತೆ ಹಾಫ್ ಡಬಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ. ಸೊ ಪ್ರತಿಯೊಂದು ಬೀಡ್ ಲಾಕಕ್ಕೂ ಹಾಫ್ ಡಬಲ್ ಕ್ರೋಶನ ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡಿದ್ದೀನಿ. ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು, ಮತ್ತೆ ಒಂದು ಬೀಡ್ಸ್ನ ತೊಗೊಂಡಿದ್ದೀನಿ. ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಮತ್ತು ಈ ಚೈನ್ವರೆಗೆ ಸೊ ಇಲ್ಲಿ ಹಾಕಿರುವಂಥ ಚೈನು ಎಷ್ಟು ಮಣಿ ಹಿಡಿಯುತ್ತೆ ನೋಡ್ಕೊಂಬಿಟ್ಟು ಅಲ್ಲಿವರೆಗೂ ನೀವು ಮಣಿನ ಹಾಕ್ಕೊಂಡು ಹೋಗ್ಬೋದು. ಸೊ ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ನೋಡಿ ಈ ರೀತಿ ಬರುತ್ತೆ. ಈಗ ನಾನು 6 ಬೀಡ್ಸ್ಗಳನ್ನ ಹಾಕಿದ್ದೀನಿ. ಈಗ ಲಾಸ್ಟಲ್ಲಿ ಇನ್ನೂ ಒಂದು ಮಣಿನ ಹಾಕ್ತೀನಿ. ಸೊ ಒಂದು ಆಚೆಗೆ ಇಲ್ಲಿ ನಾನು 7 ಮಣಿಗಳನ್ನ ಆ್ಯಡ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ನಿಮಗೆ ಬಿಗ್ ಸೈಜಲ್ಲಿ ಡಿಸೈನ್ ಬೇಕು ಅಂದರೆ ಸೊ ಕೌಂಟಿಂಗ್ ಅನ್ನೋದೇನಿದೆಯಲ್ವ, ಕೆಳಗಡೆ ಹಾಕಿರುವಂಥ ಚೈನ ಕೌಂಟ್ ಜಾಸ್ತಿ ಮಾಡಿಕೊಂಡು ನೀವು ಬೀಡ್ಸನ್ನ ಜಾಸ್ತಿ ಹಾಕೋಬೋದು. ಮತ್ತು ಇದ್ರ ಬದಲು ನೀವು ಚಿಕ್ಕದಾಗಿರುವಂಥ ಬೀಡ್ಸ್ ಕೂಡ ನೀವು ತೊಗೋಬೋದು. ಸೊ ಈಗ ನಾನು ಹಾಕಿರುವಂಥದ್ದು 7 ಮಣಿಗಳನ್ನ ಹಾಕಿಬಿಟ್ಟು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಅದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಲಾಕನ್ನು ಹಾಕಿದ್ಮೇಲೆ ಪಕ್ಕದಲ್ಲೇ ಮತ್ತೆ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ 2 ಲಾಕ್ ಹಾಕಿದ ಮೇಲೆ ಮತ್ತೆ ಇನ್ನೂ ಒಂದು ಲಾಕ್.
ಈ ರೀತಿ ರೌಂಡ್ ಶೇಪಲ್ಲಿ ಡಿಸೈನ್ ಅನ್ನೋದು ಬರುತ್ತೆ. ಈಗ 2 ಲಾಕ್ ಹಾಕಿದೆಯಲ್ವ, ಈಗ ಮತ್ತೆ 1 2 3 4 5 6 7 ಚೈನ್ಗಳನ್ನ ಹಾಕಿದ್ದೀನಿ. 7 ಚೈನ್ಗಳನ್ನ ಹಾಕಿಬಿಟ್ಟು ಸೇಮ್ ಮೊದಲೇ ಚೈನ್ ಏನು ಲಾಕ್ ಮಾಡಿದ್ವಲ್ವ ಆ ರೀತಿ ಸ್ವಲ್ಪ ಬೆಂಡ್ ಮಾಡಿ ಈ 7 ಚೈನ್ಗಳನ್ನ ಲಾಕ್ ಮಾಡ್ಕೊಂಡು, ಸೊ 7 ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಮತ್ತೆ ಮೇಲೆ ಹಾಕುವಂಥ ಚೈನ್ ಬಂದು 8 ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಸೊ ಮೇಲೆ ಹಾಕಿರೋಂಥದ್ದು 8 ಚೈನ್ಗಳನ್ನ ಹಾಕಿಬಿಟ್ಟು ಇಲ್ಲೇನು ಫಸ್ಟು ನಾವು ಲಾಕ್ ಏನಿದೆಯಲ್ವ ಈ ಲಾಕಲ್ಲಿ ಇದನ್ನು ಎಳ್ಕೊಂಬಿಟ್ಟು ಈ 8 ಚೈನ್ ಏನಿದೆ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಹಾಕಿದ ಮೇಲೆ ಸ್ವಲ್ಪ ಸ್ಯಾರಿನ ತೀಸ್ಕೊಳ್ಳೋಣ. ಮತ್ತು ಪಕ್ಕದಲ್ಲಿರೋಂಥ ಹೋಲ್ಗೆ ಇದೆಲ್ಲ ಹಾಕಿ ಮತ್ತು ಈಗ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತು ಸೀರೆನ ಸೀದದ ಕಡೆ ತಿರ್ಸ್ಕೊಂಡು ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತು ಈ ಒಂದು ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರನ ತೊಗೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಸೇಮ್ ಹಾಫ್ ಡಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಮತ್ತು ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸನ್ನ ತೊಗೊಂಡು ಈಗ ಈ ಕಡೆ ಹಾಕಿರುವಂಥ ಆ ಚೈನ್ ಇದೆಯಲ್ಲ ಸೇಮ್ ಮತ್ತೆ ಈ ಕಡೆ ಕೂಡ ನಾನು ಹಾಫ್ ಡಬಲ್ ಕ್ರೋಶನ ಮಾಡಿಕೊಂಡು ಹೋಗ್ತೀನಿ. ತುಂಬ ಈಸಿ ಇದೆ ಡಿಸೈನ್ ಫ್ರೆಂಡ್ಸ್, ಒಂದೇ ಒಂದು ಸ್ಟೆಪ್ಪಲ್ಲಿ ಮುಗಿದೋಗುತ್ತೆ. ಹಾಗೆ ಒಂದು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು. ಸ್ವಲ್ಪ ಮಣಿ ಜಾಸ್ತಿ ಬೇಕು ಅಂತ ಕೇಳಿದರು ಕಸ್ಟಮರು. ಸೊ ಹಂಗಾಗಿ ಈ ಡಿಸೈನ್ ಅವ್ರಿಗೆ ಹಾಕ್ತಾಯಿದ್ದೀನಿ. ಹಾಗೆ ರೆಗ್ಯುಲರಾಗಿ ಹಾಕಿರುವಂಥ ಕಸ್ಟಮರ್ ಅಂತ ಕೂಡ ಹೇಳ್ಬೋದು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಈ ರೀತಿ ಹಾಫ್ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಸೊ 7 ಮಣಿಗಳಿಗೆ ಒಂದೊಂದು ಮಣಿಗಳಿಗೆ ಹಾಫ್ ಡಬಲ್ ಕ್ರೋಶನ ಹಾಕ್ಕೊಂಡು ಡಿಸೈನ್ ಹಾಕ್ಕೊಳ್ಳೋದು ಅಷ್ಟೇ, ತುಂಬಾ ಈಸಿ. ನಾನು ಬಂದು ಎರಡೆರಡು ಆಚೆಗಳನ್ನ ಹಾಕಿಬಿಟ್ಟು ಕುಚ್ಚು ಕಟ್ಟೋದಕ್ಕೆ ಚೈನ್ಗಳನ್ನ ಮಾಡ್ಕೊತೀನಿ ಈ ಡಿಸೈನ್ಗೆ. ನೀವು ಬೇಕಿದ್ದರೆ ಒಂದೇ ಆಚೆಗೆ ಎಂಡ್ ಮಾಡಿ 4 ಚೈನ್ನ ಹಾಕ್ಕೊಂಡು ಕುಚ್ಚಿಗೆ ಪ್ಲೇಸ್ ಮಾಡ್ಕೋಬೋದು. ಇಲ್ಲಾಂದರೆ 3 3 ಆಚೆಗಳನ್ನ ಹಾಕ್ಕೊಂಡು ಕೂಡ ನೀವು ಡಿಸೈನ್ ಅನ್ನೋದು ಹಾಕ್ಕೊಳ್ಬೋದು ಫ್ರೆಂಡ್ಸ್. ಈ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡಾಗಿ ಒಂದು ಡಿಫ್ರೆಂಟಾಗಿ ಲುಕ್ ಕೊಡುತ್ತೆ. ಇದೇ ಮೆಥಡಲ್ಲಿ ನಾನು ಫುಲ್ ಥ್ರೆಡ್ ವರ್ಕಿಂದ ತೋರಿಸಿದ್ದೀನಿ. ಇದು ಕೂಡ ಸ್ವಲ್ಪ ಮಣಿನ ಜಾಸ್ತಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಮತ್ತು ಒಂದು ಮಣಿನ ತಗೊತೀನಿ, ಮತ್ತು ಮಣಿ ಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಮತ್ತು ಹಾಫ್ ಡಬಲ್ ಕ್ರೋಶೆ. ಸೊ ಈ ಕಡೆ ಕೂಡ ನಾನು 7 ಮಣಿಗಳನ್ನ ಹಾಕಿಬಿಟ್ಟು ಡಿಸೈನ್ ಅನ್ನೋದು ಎಂಡ್ ಮಾಡ್ಕೊತಾ ಇದ್ದೀನಿ.
ಲಾಕನ್ನು ಹಾಕಿಬಿಟ್ಟು ಮತ್ತೆ ಒಂದು ಪಕ್ಕದಲ್ಲೇ ಇನ್ನೂ ಒಂದು ಲಾಕ್, ಎರಡು ಲಾಕ್ ಹಾಕಿದ ಮೇಲೆ ಇಲ್ಲಿ ನಾನು ಈ ಕಡೆ ಹಾಕುವಂಥ ಆಚೆಗೆ ಕುಚ್ಚು ಕಟ್ಟೋದಕ್ಕೆ ನಾನಿಲ್ಲಿ 4 ಚೈನ ಮಾಡ್ಕೊಂಡಿದ್ದೀನಿ. 4 ಚೈನ್ ಹಾಕಿಬಿಟ್ಟು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಈ 4 ಚೈನ್ನ ಲಾಕ್ ಮತ್ತು ಪಕ್ಕದಲ್ಲಿ ಇನ್ನೂ ಒಂದು ಲಾಕ್. ಸೊ ಈ ರೀತಿ ಡಿಸೈನ್ ಅನ್ನೋದು ಬರುತ್ತೆ. ಸೊ ಸ್ಯಾರಿ ಫುಲ್ ಹಾಕಿ ಈ ರೀತಿ ಸ್ವಲ್ಪ ನೀಟಾಗಿ ಮಾಡಿಕೊಂಡು ಕುಚ್ಚು ಕಟ್ಟಿದ್ರೆ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬರುತ್ತೆ ಫ್ರೆಂಡ್ಸ್. ತುಂಬ ಈಸಿ, ತುಂಬ ಹೆವಿಯಾಗಿ ಏನೂ ಇಲ್ಲ ವರ್ಕು, ತುಂಬ ಈಸಿಯಾಗಿ ಹಾಕೋಬೋದು. ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ನೋಡ್ಬೋದು ನೀವು ಎರಡೂ ಕಡೆಯೂ ಕೂಡ ಸೇಮ್ ಕಾಣಿಸುತ್ತೆ ಈ ಡಿಸೈನ್ ಒಂದು. ಇದ್ರ ಬದಲು ನೀವು ಸ್ಮಾಲ್ ಬೀಡ್ಸ್ ತೊಗೊಂಡ್ರು ಕೂಡ ನಡೆಯುತ್ತೆ. ಇದು ಸ್ವಲ್ಪ ಮೀಡಿಯಮ್ ಸೈಜ್ ಇರುವಂಥ ಬೀಡ್ಸ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಇನ್ನೂ ಸ್ವಲ್ಪ ದೊಡ್ಡದಾಗಿ ಚಿಕ್ಕದಾಗಿ ಬೀಡ್ಸ್ ಬೇಕು, ಡಿಸೈನ್ ಸ್ವಲ್ಪ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬರಲಿ ಅಂದರೆ ನೀವು ಆ ಬೀಡ್ ಬಂದು ಸ್ಮಾಲ್ ಸೈಜಲ್ಲಿ ಹಾಕ್ಕೋಬೋದು. ಸೇಮ್ ಮತ್ತು 7 ಚೈನ್ಗಳನ್ನ ಹಾಕಿದ್ದೀನಿ. ಸೊ ಮತ್ತು ಅದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಮೇಲೆ ಹಾಕುವಂಥದ್ದು 8 ಚೈನ್. ಸೊ ಈ ರೀತಿ ಇನ್ನೂ 2 ಆಚೆಗಳನ್ನ ಹಾಕಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಡಿಸೈನ್ ಬಂದು ನೋಡಿ ಈ ಥರ ಬರುತ್ತೆ. ಇನ್ನೊಂದೆರಡು ಆಚೆನ ಹಾಕ್ತೀನಿ, ಹಾಕಿಬಿಟ್ಟು ಫಿನಿಶಿಂಗ್ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಒಂದು 3 ಆಚೆನ ಹಾಕಿದ್ದೀನಿ. ಸ್ಯಾರಿ ಫುಲ್ಲಾಗಿ ಹಾಕಿಲ್ಲ, ಸೀರೆ ಫುಲ್ ಹಾಕ್ತೀನಿ ನಾನು. ಹಾಕಿಬಿಟ್ಟು ಕುಚ್ಚು ಕಟ್ಟಿ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನಾನು ಬಂದು ಎರಡೆರಡು ಆಚೆನ ಹಾಕಿಬಿಟ್ಟು ಕುಚ್ಚಿಗೆ ಪ್ಲೇಸ್ನ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ 3 3 ಬೇಕಿದ್ದರೆ ಹಾಕ್ಕೋಬೋದು, 4 4 ಹಾಕಿದ್ರು ಕೂಡ ಹಾಕ್ಕೊಳ್ಬೋದು. ಬೇಕಿದ್ದರೆ ಒಂದೇ ಹಾಕ್ಕೊಂಡು ನಿಮಗೆ ಕುಚ್ಚು ಜಾಸ್ತಿ ಬೇಕು ಹತ್ರದಲ್ಲಿ ಅಂದರೆ ನೀವು ಒಂದೇ ಆಚೆನ ಹಾಕ್ಕೊಂಡು ಕೂಡ ಕುಚ್ಚಿಗೆ ನೀವು ಆ ಪ್ಲೇಸ್ ಅನ್ನೋದು ಮಾಡ್ಕೋಬೋದು. ನೋಡಿ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿ ಕೂಡ ಹಾಕೋದಕ್ಕೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಹಾಕೋದು, ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಸೊ ಸ್ಯಾರಿ ಫುಲ್ ಹಾಕಿಬಿಟ್ಟು ಸೊ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಡಿಸೈನ್ ಎಲ್ಲ ಹಾಕಿಬಿಟ್ಟು ಕುಚ್ಚಾಕಿದ್ದೀನಿ ಫ್ರೆಂಡ್ಸ್. ಕುಚ್ಚಾಕಿದ ಮೇಲೆ ನೋಡಿ ಆ ಡಿಸೈನಿನ ಲುಕ್ ಅನ್ನೋದು ಈ ಥರ ಬಂದಿದೆ. ನಾನು ಕುಚ್ಚು ಬಂದುಬಿಟ್ಟು ಎರಡು ಕಲರಲ್ಲಿ ಕಟ್ಬಿಟ್ಟು ಹಾಗೆ ಒಂದು ಗ್ರೀನ್ನ ಹಾಕಿದ್ದೀನಿ. ಯಾಕಂದರೆ ಗ್ರೀನ್ ಕಲರಿಂದ ಜಾಸ್ತಿ ವರ್ಕ್ ಮಾಡಿರೋದ್ರಿಂದ ಸೊ ಅಲ್ಲಲ್ಲಿ ಒಂದೊಂದು ಗ್ರೀನ್ ಕಲರಲ್ಲೇ ಹಾಕಿದ್ದೀನಿ. ಆ್ಯಕ್ಚುಲಿ ಈ ಕಲರ್ ನನಗೆ ಸಿಕ್ಕಿದ್ದಿಲ್ಲ, ಹಾಗಾಗಿ ನಾನು ಈ ಕಲರ್ನ ಹಾಕಲಿಲ್ಲ. ಸೊ ಡಿಸೈನಿನ ಫೈನಲ್ ಲುಕ್ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಒಂದೇ ಒಂದು ಸ್ಟೆಪ್ಪಲ್ಲಿ ಒಂದು ಗ್ರ್ಯಾಂಡಾಗಿ ಕಾಣುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಜಾಸ್ತಿ ಮಣ್ಣಿನ ಹಾಕಿಬಿಟ್ಟು ಹಾಕಿರೋವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಹಾಕೋಬೋದು, ಹಾಗೆ ತುಂಬ ಬೇಗ ಆಗುತ್ತೆ. ಜಾಸ್ತಿ ಮಣಿ ಇಷ್ಟಪಡೋರು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಮದುವೆ ಸೀರೆ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನು, ಯಾವ ಸೀರೆಗಾದರೂ ಕೂಡ ಸೊ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಬೇಗನೆ ಆಗುತ್ತೆ, ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟಲ್ಲಿ ಬಂದು ಒಂದೇ ಒಂದು ಬಂದಿತ್ತು ಫ್ರೆಂಡ್ಸ್, ಎರಡು ಆಗಲಿಲ್ಲ, ಹಂಗಾಗಿ ಒಂದು ಆಚನ್ನ ಹಾಕಿಬಿಟ್ಟು ಎಂಡ್ ಮಾಡಿದ್ದೀನಿ ಈ ಡಿಸೈನ್ಗೆ.
ಸೊ ಡಿಸೈನಿನ ಫೈನಲ್ ಲುಕ್ ಒಂದು ಈ ಥರ ಇದೆ ಫ್ರೆಂಡ್ಸ್. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ 450 to 500 rupees charge ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಅನ್ನೋದು ಪ್ರೈಸನ್ನು ನೀವು ತೊಗೋಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.